ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ವಿಶ್ವದ ದೊಡ್ಡಣ್ಣ ಅಮೇರಿಕ. ಅಮೇರಿಕದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಕನ್ನಡದ ಡಿಮಡಿಮವನ್ನು ಬಾರಿಸ್ತಿರುವಂಥ ವಿಶ್ವ ಕನ್ನಡಿಗರ ಪ್ರೀತಿಯ ಅಭಿಮಾನದ ಸ್ವಾಭಿಮಾನದ ಸಂಸ್ಥೆ ಅಕ್ಕ. ಅಕ್ಕ ಅದೊಂದೇ ಅದೊಂದು ಅದ್ಭುತ. ಅಕ್ಕ ಅನ್ನೋದೇ ಅದ್ಭುತ ಅಂದಾಗ ವಿಶ್ವದ ದೊಡ್ಡಣ್ಣ ಅಮೇರಿಕದ ಅಕ್ಕ ಇನ್ನೂ ಅದ್ಭುತ ಅಲ್ವ ಅಂತ ಅಕ್ಕಗೆ ಇಪ್ಪತ್ತೈದು ವರ್ಷ ಬೆಳ್ಳಿಯ ಬೆಳಕು ಚೆಲ್ಲುವ ಕನ್ನಡಿಗರ ಮನದಾಳದಲ್ಲಿ ಹೃದಯದಲ್ಲಿ ಭಾರೀ ಪ್ರೀತಿ ಅಭಿಮಾನ ಗಳಿಸಿರುವಂಥ ಅಕ್ಕ. ಆ ಅಕ್ಕಗೆ ಈಗ ನೂತನವಾಗಿ ಅಧ್ಯಕ್ಷರಾಗಿರುವಂಥ ಮಧು ರಂಗಯ್ಯ ಅವರು, ಅವರ ಸಾರಥ್ಯದಲ್ಲಿ ಹೊಸ ಕನಸು, ಹೊಸ ಮನಸ್ಸು, ಹೊಸ ಚಿಗುರು ಇವೆಲ್ಲವೂ ಸಹ ಒಂದು ರೀತಿಯ ವಸಂತ ಮಾ ಮಾಸದ ಹೊಸ ವಧುವಿನಂತೆ ತನ್ನ ಇಪ್ಪತ್ತೈದು ವರ್ಷಗಳನ್ನು ದಾಟಿ ಈಗ ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಡುವಂಥ ಸಂದರ್ಭದಲ್ಲಿ ಮಧುರಂಗಯ್ಯನವರ ಸಾರಥ್ಯದಲ್ಲಿ ಈಗ ಅವರು ನೂತನವಾಗಿ ಅಧ್ಯಕ್ಷರು. ಅವರ ಒಂದು ಕನ್ನಡದ ಸಚಿವ ಸಂಪುಟ, ವಿಶ್ವ ಕನ್ನಡಿಗರ ಒಂದು ರೀತಿಯ ಸಚಿವ ಸಂಪುಟ, ಅದರ ಸಾರಥ್ಯ ಅಧ್ಯಕ್ಷರಾಗಿರುವಂಥ ಸನ್ಮಾನೀಯ ಮಧು ರಂಗಯ್ಯ, ಕಾರ್ಯದರ್ಶಿ ಡಾಕ್ಟರ್ ನವೀನ್ ಕೃಷ್ಣ ಅವರು, ಖಜಾಂಚಿಗಳಾಗಿ ಚಂದ್ರ ಹಾರದ್ದಿಯವರ ಇವರ ಸಾರಥ್ಯದಲ್ಲಿ ಅಕ್ಕ ತನ್ನ ಮುಂದಿನ ದೊಡ್ಡ ಕನಸನ್ನು ಕಟ್ಟಿಕೊಂಡು ವಿಶ್ವವ್ಯಾಪ್ತಿಯ ಕನ್ನಡಿಗರ ಮಹಾಸಂಸ್ಥೆಯಾಗಿ ಅಮೇರಿಕದಲ್ಲಿ ಕನ್ನಡದ ಬೆಳಕನ್ನು ಚೆಲ್ಲಿದೆ. ಅಕ್ಕ ಇಪ್ಪತ್ತ ಐದರ ಬೆಳ್ಳಿಯ ಹಬ್ಬದ ಸಂದರ್ಭದಲ್ಲಿ ನಾನು ಇಡೀ ಏಳೂವರೆ ಕೋಟಿ ಕನ್ನಡಿಗರ ಪರವಾಗಿ, ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ಅಕ್ಕ ಸಂಸ್ಥೆಗೆ ಮತ್ತು ನೂತನವಾಗಿ ಅಧ್ಯಕ್ಷರಾಗಿರುವಂಥ ಮಧು ರಂಗಯ್ಯನವರಿಗೆ, ಡಾಕ್ಟರ್ ನವೀನ್ ಕೃಷ್ಣ ಅವರಿಗೆ, ಚಂದ್ರ ಆರಾಧ್ಯ ಅವರಿಗೆ ಮತ್ತು ಅವರ ಎಲ್ಲ ಕಮಿಟಿಯಲ್ಲಿರುವಂಥ ಎಲ್ಲ ಸದಸ್ಯರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಹೇಳ್ತೀನಿ. ಸಾಗರದ ಆಚೆ ಕನ್ನಡದ ಡಿಮಡಿಮ, ಸಪ್ತ ಸಾಗರದ ಆಚೆ ಕನ್ನಡದ ಡಿಮಡಿಮ ಎಂತಹ ಅದ್ಭುತ! ವಿಶ್ವವ್ಯಾಪ್ತಿಯಲ್ಲಿ ಕನ್ನಡ ಬೆಳಗಬೇಕು, ಕನ್ನಡ ಸಂಭ್ರಮಿಸಬೇಕು, ಕನ್ನಡ ಸಡಗರಿಸಬೇಕು ಅನ್ನುವ ಕರ್ನಾಟಕ ರಕ್ಷಣಾ ವೇದಿಕೆಯ ದೊಡ್ಡ ಕನಸು ಈಗ ಇಡೀ ವಿಶ್ವವ್ಯಾಪ್ತಿಯಲ್ಲಿ ಕನ್ನಡದ ಡಿಮಡಿಮ ಕೇಳಿ ಬರ್ತಾ ಇದೆ. ಹಾಗಾಗಿ ಎಲ್ಲ ವಿಶ್ವದ ಕನ್ನಡಿಗರು ಸಮೃದ್ಧವಾದಂಥ ಕರ್ನಾಟಕವನ್ನು ಕಟ್ಟುವ ತಾವೆಲ್ಲ ಆ ಸಮೃದ್ಧ ಕರ್ನಾಟಕದ ಕನಸುಗಾರರಾಗಿ ಕೆಲಸ ಮಾಡಬೇಕಾಗಿದೆ. ನನ್ನ ಕನ್ನಡ ವಿಶ್ವ ಭಾಷೆಗಳಲ್ಲಿ ಮಹಾಪಂಕ್ತಿಯಲ್ಲಿ ವಿಜೃಂಭಿಸುವ ಹಾಗೆ ನನ್ನ ಕನ್ನಡ ಆ ವಿಶ್ವ ಭಾಷೆಗಳ ಮಹಾಪಂಕ್ತಿಯಲ್ಲಿ ಮಹಾಪಂಕ್ತಿಯಲ್ಲಿ ವಿಜೃಂಭಿಸಲಿ ಅನ್ನೋದು ನನ್ನ ಕಾಳಜಿ, ಕಳಕಳಿ. ಹಾಗಾಗಿ ಅಕ್ಕ ಸಂಸ್ಥೆಯ ಮುಖಾಂತರ ಕನ್ನಡ ವಿಶ್ವದ ತುಟ್ಟ ತುದಿಯಲ್ಲಿ ವಿಜೃಂಭಿಸುವಂಥ ದಿನ ಈಗ ಬಂದಿದೆ ಅಂತ ಹೇಳಿ ನನಗನ್ಸುತ್ತೆ. ನನ್ನ ಆತ್ಮೀಯ ಗೆಳೆಯರು, ಕರ್ನಾಟಕ ರಕ್ಷಣಾ ವೇದಿಕೆ ಹಿತೈಷಿಗಳು ಆಗಿರುವಂಥ ಸನ್ಮಾನ್ಯ ಅಮರ್ನಾಥ್ ಗೌಡ್ರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಮುಂದೆ ಹೊರಿತಾ ಇದೆ. ಹಾಗಾಗಿ ಅವರೆಲ್ಲರಿಗೂ ಸಹ ವಿಶೇಷವಾಗಿ ಮತ್ತೊಮ್ಮೆ ವಿಶ್ವವ್ಯಾಪ್ತಿಯಲ್ಲಿ ಕನ್ನಡವನ್ನು ತಗೊಂಡೋದಂಥ ಈ ಎಲ್ಲ ಗೆಳೆಯರಿಗೆ, ವಿಶ್ವದ ಎಲ್ಲ ಕನ್ನಡಿಗರಿಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ. ನಮಸ್ತೆ ಕನ್ನಡಿಗರೇ.